ಗುಬ್ಬಚ್ಚಿಗೂಡು ಪ್ರಸ್ತುತಪಡಿಸುವ ಸಾಧಕರ ಪರಿಚಯ ಮಾಲಿಕೆಯಲ್ಲಿ ಇಂದಿನ ಸಾಧಕರು ಕೃಷಿ ಮತ್ತು ಕಂಬಳ ಪ್ರೇಮಿ ಮೂಡುಕೋಣಾಜೆ ಕೊಪ್ಪದೊಟ್ಟು ರಾಘವ ಪಿ ಸುವರ್ಣ. ಗ್ರಾಮೀಣ ಬದುಕಿನಲ್ಲಿ ಸವಿಯುಂಡು ಗದ್ದೆ ಉಳುಮೆಗೆ ಸಾಕಿದ್ದ ಕೋಣಗಳನ್ನು ಸಲಹಿ ಬಂಟ್ವಾಳ ತಾಲೂಕಿನ ಇತಿಹಾಸ ಪ್ರಸಿದ್ಧವಾದ ಹೊಕ್ಕಾಡಿಗೋಳಿಯ ವೀರವಿಕ್ರಮ ಜೋಡುಕರೆ ಕಂಬಳದಿಂದ ಪ್ರೇರಿತರಾಗಿ ಕಂಬಳ ಕೂಟಗಳಿಗೆ ವೀಕ್ಷಕರಾಗಿ ಭಾಗವಹಿಸಿ ತದನಂತರ ಮನೆಯ ಕೋಣಗಳನ್ನು ಕಂಬಳ ಕೂಟಗಳಿಗೆ ಭಾಗವಹಿಸುವಂತೆ ಮಾಡಿ ಧರ್ಮಸ್ಥಳದಿಂದ ತಂದ ಕೋಣಕ್ಕೆ ಹುಟ್ಟುಹಬ್ಬ ಆಚರಿಸಿ ಎಲ್ಲರನ್ನೂ ಹುಬ್ಬೇರಿಸುವಂತೆ ಮಾಡಿರುವ ಪ್ರಗತಿಪರ ಕೃಷಿಕರು ಆಗಿರುವ ಮೂಡುಕೋಣಾಜೆ ಕೊಪ್ಪದೊಟ್ಟು ರಾಘವ ಪಿ ಸುವರ್ಣರ ಯಶೋಗಾಥೆ ಇದು. ಪರಮೇಶ್ವರ ಪೂಜಾರಿ ಹಾಗೂ ನರ್ಸಿ ಪೂಜಾರಿ ದಂಪತಿ ಪುತ್ರರಾದ ರಾಘವ ಪಿ ಸುವರ್ಣ ಜನವರಿ 1, 1951ರಂದು ಬಂಟ್ವಾಳ ತಾಲೂಕಿನ ಕುಕ್ಕಿಪಾಡಿ ಮೇಗಿನ ಹಲಾಯಿಯಲ್ಲಿ ಜನಿಸಿದರು. ಕರಿಂಜೆ ಪಂಜಿಬೆಟ್ಟು ತಾಕೊಡೆಯ ಅವಿಭಕ್ತ ಕುಟುಂಬದಲ್ಲಿ ಗ್ರಾಮೀಣ ಬದುಕಿನ ಪಾಠದ ಜೊತೆಗೆ ತಾಕೊಡೆ ಮಾದರಿ ಶಾಲೆಯಲ್ಲಿ 4ನೇ ತರಗತಿಯವರೆಗೆ ಓದಿದರು. ಬದುಕಿಗೊಂದು ಭದ್ರ ನೆಲೆ ಸಿಗಬೇಕೆಂದು ಬಯಸಿದ ಪರಮೇಶ್ವರ ಪೂಜಾರಿ ಹಾಗೂ ನರ್ಸಿ ಪೂಜಾರಿ ದಂಪತಿ 1961ರಲ್ಲಿ ಮೂಡಬಿದಿರೆ ಸಮೀಪದ ಕೊಪ್ಪದೊಟ್ಟು ಜಾಗಕ್ಕೆ ಬಂದು ಕೃಷಿ ಮಾಡಲಾರಂಭಿಸಿದ ಪರಿಣಾಮ ರಾಘವ ಪಿ ಸುವರ್ಣ ಕಲ್ಲಬೆಟ್ಟು ಸರ್ಕಾರಿ ಶಾಲೆಯಲ್ಲಿ 7ನೇ ತರಗತಿಯವರೆಗೆ ಓದಿದರು. ಹಳ್ಳಿ ಬದುಕಿನಲ್ಲಿ ಕೃಷಿ ಕಾರ್ಯದ ನಡುವೆ ಮುಂದಿನ ಓದು ಕಷ್ಟವಾಗಿ ತದನಂತರ ಪೂರ್ಣ ಪ್ರಮಾಣದಲ್ಲಿ ರೈತರಾಗಿ ಮುಂದುವರೆದರು ರಾಘವ ಪಿ ಸುವರ್ಣರು. ಹೊಕ್ಕಾಡಿಗೋಳಿ ವೀರವಿಕ್ರಮ ಕಂಬಳದಲ್ಲಿ ಅಜ್ಜನ ಮನೆಯ ಕೋಣಗಳು ಭಾಗವಹಿಸುವುದನ್ನು ಕಂಡು ಕಂಬಳದ ಕಡೆ ಮನಸ್ಸು ಮಾಡಿದ ರಾಘವ ಪಿ ಸುವರ್ಣರು ಮನೆಯಲ್ಲಿ ಸಾಕಿದ್ದ ಎಮ್ಮೆ ಗಂಡು ಕರು ಹಾಕಿದ ಮೇಲೆ ಆ ಕರುವನ್ನು ದೊಡ್ಡದು ಮಾಡಿ ಅದಕ್ಕೆ ಜೊತೆ ಸೇರಿಸಿ ಕಂಬಳ ಕೂಟಗಳಲ್ಲಿ ಭಾಗವಹಿಸುವಂತೆ ಮಾಡಿದರು. 1978ರಲ್ಲಿ ಸುಮತಿಯವರನ್ನು ವಿವಾಹವಾಗಿ ದಾಂಪತ್ಯ ಜೀವನದ ಸವಿಯುಂಡು 4 ಮಕ್ಕಳನ್ನು ಪಡೆದರು. 1990ರಲ್ಲಿ ಪಡುಕೋಣಾಜೆ ಕಡಂಬರ ಬೆಟ್ಟ ಬಾಕಿಮಾರು ಗದ್ದೆಯಲ್ಲಿ ಪರಮೇಶ್ವರ ಪೂಜಾರಿ ಹಾಗೂ ಅಪ್ಪು ಪೂಜಾರಿ ನೇತೃತ್ವದಲ್ಲಿ ಊರವರ ಸಹಕಾರದೊಂದಿಗೆ ಹಳ್ಳಿ ಕಂಬಳಕ್ಕೆ ಚಾಲನೆ ನೀಡಿ ಮನೆಯ ಕೋಣಗಳನ್ನು ಭಾಗವಹಿಸುವಂತೆ ಮಾಡಿದ ಹೆಗ್ಗಳಿಕೆ ಇವರದ್ದು.
ಶಿರ್ತಾಡಿಯಿಂದ ತಂದ ಕಾಟಿ ಹಾಗೂ ಗೋಪಾಲ ಹೆಸರಿನ ಕೋಣಗಳನ್ನು ಮೂಡುಕೋಣಾಜೆ ರಘು ಸೇರಿಗಾರರು 1990ರಲ್ಲಿ ನೇಗಿಲು ಕಿರಿಯ ವಿಭಾಗದಲ್ಲಿ ಓಡಿಸಿ ಮೊದಲ ಬಹುಮಾನ ಪಡೆಯುವುದರೊಂದಿಗೆ ಮೂಡುಕೋಣಾಜೆ ಕೊಪ್ಪದೊಟ್ಟು ಮನೆಯವರಿಗೆ ಚೊಚ್ಚಲ ಬಹುಮಾನದ ಗೌರವ ಆಯಿತು. ಅಂದು ಬಹುಮಾನ ಸಿಕ್ಕಿದ್ದು ಕಂಚಿನ ದೀಪ. 1991ರಲ್ಲಿ ಔದಲ್ ಕಂಬಳದಲ್ಲಿ ಅದೇ ಕೋಣಗಳನ್ನು ಹಗ್ಗ ಹಿರಿಯ ವಿಭಾಗದಲ್ಲಿ ಓಡಿಸಿ ಬಹುಮಾನ ಪಡೆದ ಹೆಗ್ಗಳಿಕೆ ಇವರದ್ದು. ಮಂಟ್ರಾಡಿ ಕಂಬಳಕ್ಕೆ ನಡೆದುಕೊಂಡು ಹೋಗಿ ಸಂಬಂಧಿಕರ ಮನೆಯಲ್ಲಿ ಸುಧಾರಿಸಿಕೊಂಡು ಕಂಬಳದಲ್ಲಿ ಭಾಗವಹಿಸಿ ಗೆದ್ದಾಗ ಸಿಕ್ಕಿದ ಸ್ಟೀಲ್ ಲೋಟದ ಬಹುಮಾನವನ್ನು ಮರೆಯಲು ಎಂದಿಗೂ ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ ರಾಘವ ಪಿ ಸುವರ್ಣರು. ಬಳ್ಳಮಂಜ ಕಂಬಳದಲ್ಲಿ ಕೊಪ್ಪದೊಟ್ಟು ಬೊಲ್ಲೆ ಹಾಗೂ ಮಾತಿಬೆಟ್ಟು ಕಾಲೆ ನೇಗಿಲು ಹಿರಿಯ ವಿಭಾಗದಲ್ಲಿ ಮೊದಲನೇ ಬಹುಮಾನ ಪಡೆದು ಸಭಿಕರನ್ನು ಅಚ್ಚರಿಗೊಳಿಸಿದ್ದು ದಿಟ. ಮುಲ್ಕಿ ಅರಸು ಕಂಬಳದಲ್ಲಿ ನೇಗಿಲು ಕಿರಿಯ ವಿಭಾಗದಲ್ಲಿ ದ್ವಿತೀಯ ಹಾಗೂ ಬಂಗಾಡಿ ಕಂಬಳದಲ್ಲಿ ದ್ವಿತೀಯ ಬಹುಮಾನ ಪಡೆದರು. ನಮ್ಮ ಕೋಣಗಳನ್ನು ಓಡಿಸಿ ಬಹುಮಾನ ಬರುವಂತೆ ಮಾಡಿರುವ ಮರೋಡಿ ಮನೋಜ್, ಪೊಲೀಸ್ ಲಕ್ಷ್ಮಣ್ ಪೂಜಾರಿ ಇವರ ಓಟವನ್ನು ನೆನಪಿಸುತ್ತಾರೆ ರಾಘವ ಪಿ ಸುವರ್ಣರು. ಅಪ್ಪ ಅಮ್ಮನ ಮರಣದ ನಂತರ ಕಂಬಳ ಕೋಣಗಳನ್ನು ಸಾಕುವುದು ಬಿಟ್ಟು ಕೃಷಿ ಕಾರ್ಯದಲ್ಲಿ ಮಗ್ನರಾಗಿ ಪ್ರಗತಿಪರ ಕೃಷಿಕರೆನಿಸಿಕೊಂಡರು. 2016ರಲ್ಲಿ ಧರ್ಮಸ್ಥಳದ ಸ್ನೇಹಿತರೊಬ್ಬರು ಇಲ್ಲೊಂದು ಕೋಣವಿದೆ, ತೆಗೆದುಕೊಂಡು ಹೋಗಿ ಅಂದಾಗ ಗೋಶಾಲೆಗೆ ಹೋಗಿ ಅದನ್ನು ತೆಗೆದುಕೊಂಡು ಬಂದು ಆ ಕೋಣಕ್ಕೆ ಮಂಜು ಎಂದು ನಾಮಕರಣ ಮಾಡಿ ಅದರ ಹುಟ್ಟುಹಬ್ಬವನ್ನು ಆಚರಿಸಿದ ಅಪರೂಪದ ಕೋಣದ ಮಾಲಕರಾಗಿ ಮೂಡುಕೋಣಾಜೆ ಕೊಪ್ಪದೊಟ್ಟು ರಾಘವ ಪಿ ಸುವರ್ಣರು ಮಿಂಚಿದರು.